ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಕಾರ್ಯಕ್ರಮದಲ್ಲಿ ಮಹಿಳೆಯರಲ್ಲಿ ಕ್ಯಾನ್ಸರ್ ಲಕ್ಷಣಗಳು, ತಪಾಸಣೆ ಹಾಗೂ ತಡೆಗಟ್ಟುವಿಕೆ ಕ್ರಮಗಳ ಕುರಿತು ಶಿವಮೊಗ್ಗದ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ರಕ್ಷಾರಾವ್ ಅವರಿಂದ ಮಾಹಿತಿ.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ರಕ್ಷಾರಾವ್, ಶಿವಮೊಗ್ಗದ ಉಷಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದೇ ಫೆಬ್ರವರಿ 4, 2026 ವಿಶ್ವ ಕ್ಯಾನ್ಸರ್ ದಿನಾಚರಣೆಯಾಗಿ ವಿಶ್ವದಾದ್ಯಂತ ಆಚರಿಸಲಾಗುತ್ತೆ. ಆ ಪ್ರಯುಕ್ತ ಇವತ್ತು ನಾನು ಮಾತನಾಡ್ತಿರುವಂತಹ ವಿಷಯ ಭಾರತೀಯ ಮಹಿಳೆಯರಲ್ಲಿ ಕ್ಯಾನ್ಸರ್ ಲಕ್ಷಣಗಳು, ತಪಾಸಣೆಗಳು ಹಾಗೂ ತಡೆಗಟ್ಟುವಿಕೆ ಕ್ರಮಗಳು. ನಮ್ಮ ಭಾರತೀಯ ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಾಣಿಸುವಂತಹ ಕ್ಯಾನ್ಸರ್ಗಳು ಯಾವುದು ಅಂತ ಹೇಳಿದ್ರೆ, first and foremost breast cancer ಅಥವಾ ಸ್ತನದ ಕ್ಯಾನ್ಸರು, ನೆಕ್ಸ್ಟ್ ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಗರ್ಭಗೊರಳಿನ ಕ್ಯಾನ್ಸರು, ಹಾಗೆ ಅಂಡಾಶಯದ ಕ್ಯಾನ್ಸರ್, ಗರ್ಭಾಶಯದ ಕ್ಯಾನ್ಸರ್, ಹಾಗೆ ಬಾಯಿ ಮತ್ತು ಗಂಟಲಿನ ಕ್ಯಾನ್ಸರ್ಗಳನ್ನ ನಾವು ನೋಡ್ತೀವಿ. ಇವುಗಳಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರ್ ಅಂದ್ರೆ ಸ್ತನದ ಕ್ಯಾನ್ಸರ್ ಮತ್ತು ಗರ್ಭಗೊರಳಿನ ಕ್ಯಾನ್ಸರ್ ಸರ್ವೇ ಸಾಮಾನ್ಯವಾಗಿ ಅತಿ ಹೆಚ್ಚಿನ ಮಹಿಳೆಯರಲ್ಲಿ ನಾವು ನೋಡುವಂತಹ ಕ್ಯಾನ್ಸರ್ಗಳಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಹೊಸ ಪ್ರಕರಣಗಳು ಪತ್ತೆ ಹಚ್ಚಲಾಗತ್ತೆ. ಹಾಗೆ ಗರ್ಭಾಶಯದ ಕ್ಯಾನ್ಸರ್ ಗ್ರಾಮೀಣ ಮಹಿಳೆಯರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ನಾವು ವೈದ್ಯರಾಗಿ ಹೆಚ್ಚು ನೋಡೋದು ಅಂತ ಹೇಳಿದ್ರೆ, ಹೆಚ್ಚಿನ ಪ್ರಕರಣಗಳು ತುಂಬಾ ತಡವಾಗಿ ಪತ್ತೆ ಹಚ್ಚುವುದೇ ಒಂದು ದೊಡ್ಡ ಸಮಸ್ಯೆ. ಆರಂಭಿಕ ಹಂತದಲ್ಲಿ ಕ್ಯಾನ್ಸರ್ ಪತ್ತೆ ಆದ್ರೆ ಸಂಪೂರ್ಣವಾಗಿ ಗುಣಮುಖವಾಗಲು ಅದು ಸಾಧ್ಯತೆ ಇದೆ. ಸ್ತನ ಕ್ಯಾನ್ಸರ್ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಇದರಲ್ಲಿ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಅಥವಾ ಅಪಾಯಕಾರಕ ಅಂಶಗಳು ಏನು ಅಂತ ಹೇಳಿದ್ರೆ, ಫ್ಯಾಮಿಲಿ ಹಿಸ್ಟ್ರಿ ಅಂದ್ರೆ ಕುಟುಂಬದಲ್ಲಿ ಸ್ತನ ಕ್ಯಾನ್ಸರ್ ಇತಿಹಾಸ ಇರುವಂತದ್ದು, ಇನ್ನು ತಡವಾಗಿ ಒಂದು ಮದುವೆ ಆಗಿರುವಂಥದ್ದು ಅಥವಾ ಮೊದಲ ಹೆರಿಗೆ ಅನ್ನೋದು ತಡವಾಗಿ ಆಗುವಂಥದ್ದು, ಮಕ್ಕಳಿಲ್ಲದೆ ಇರುವಂಥದ್ದು ಅಂದ್ರೆ ಬಂಜನತನದಿಂದ ಯಾರು ಬಳಲ್ತಿರ್ತಾರೆ ಅವರು, ಅಥವಾ ತುಂಬಾ ಕಡಿಮೆ ಕಾಲ ಬ್ರೆಸ್ಟ್ ಫೀಡಿಂಗ್ ಅನ್ನ ಮಾಡಿಸಿದವರು ಅಥವಾ ಸ್ತನಪಾನ ಮಾಡದೇ ಇರುವಂತಹ ಮಹಿಳೆಯರಲ್ಲಿ, ಅತಿ ತೂಕ ಹೆಚ್ಚಾಗಿರುವಂತಹ ಮಹಿಳೆಯರಲ್ಲಿ ಹಾಗೂ ವ್ಯಾಯಾಮದ ಕೊರತೆ ಇರುವಂತಹ ಮಹಿಳೆಯರು, ಇನ್ನು ಮದ್ಯಪಾನ ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ ಬಳಲ್ತಿರುವಂತಹ ಮಹಿಳೆಯರಲ್ಲೂ ಕೂಡ ಇವೆಲ್ಲದೂ ಕೂಡ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಆಗಿ ಕನ್ಸಿಡರ್ ಮಾಡ್ತೀವಿ. ಸ್ತನ ಕ್ಯಾನ್ಸರಿನ ರೋಗ ಲಕ್ಷಣಗಳು ಏನು ಅಂತ ಹೇಳಿದ್ರೆ, ಕಣ್ಣಿಗೆ ಕಾಣುವಂತೆ ಏನಾದ್ರು ಚರ್ಮದಲ್ಲಿ, ಸ್ತನದ ಮೇಲಿನ ಚರ್ಮದಲ್ಲಿ ಆಗುವಂತಹ ಬದಲಾವಣೆಗಳು, ಅದು ಕಲರಲ್ ಚೇಂಜ್ ಇರ್ಬೋದು, ನೋಡಕ್ಕೆ ಸ್ಕಿನ್ ಅನ್ನೋದು ದಪ್ಪ ಆಗಿರುವಂಥದ್ದು, ಗುಳಿ ಬಿದ್ದಿರುವಂಥದ್ದು, ಇನ್ನು ಮುಟ್ಟಿ ಗಮನಿಸಿದಾಗ ಅಲ್ಲಿ ಏನಾದ್ರು ಗೆಡ್ಡೆ ಅನ್ನೋದು ಕೈಗೆ ಫೀಲ್ ಆಗ್ತಿರೋದು ಅಥವಾ ನೋವು ಉಂಟು ಮಾಡ್ತಿರುವಂಥದ್ದು, ಸ್ತನದ ತೊಟ್ಟಿಂದ ಅಂದ್ರೆ ನಿಪ್ಪಲ್ನಿಂದ ಯಾವ್ದಾದ್ರು ದ್ರವ ರೂಪದ ಅಂಶ ಹೊರಗೆ ಬರ್ತಿರುವಂಥದ್ದು ಅಥವಾ ಬ್ಲಡಿ ಡಿಸ್ಚಾರ್ಜ್ ಆಗಿರ್ಬೋದು. ಈ ರೀತಿಯ ಒಂದು ಚೇಂಜಸ್ ನಾವು ರೋಗ ಲಕ್ಷಣಗಳು ಅಂತ ಹೇಳ್ತೀವಿ.
ಇನ್ನು ಇದನ್ನ ತಡೆಗಟ್ಟಲಿಕ್ಕೆ ಯಾವ್ದಾದ್ರು ಕ್ರಮಗಳು ಇದೆಯಾ ಅಂತ ಅಂದ್ರೆ, ಈ ಒಂದು ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಸರ್ವೈಕಲ್ ಕ್ಯಾನ್ಸರ್ ಅಗೇನ್ಸ್ಟ್ ಮುಂಚಿತವಾಗಿ, ಅಂದ್ರೆ ಯಾವುದೇ ರೀತಿ ರೋಗ ಲಕ್ಷಣಗಳು ಅದು ತೋರಿಸ್ಕೊಳ್ಳೋ ಮುಂಚೆನೆ ನಾವು ಸ್ಕ್ರೀನಿಂಗ್ ಟೆಸ್ಟ್ ಮುಖಾಂತರ ಇದನ್ನ ಪತ್ತೆ ಹಚ್ಚಬಹುದು. ಸ್ಕ್ರೀನಿಂಗ್ ಟೆಸ್ಟ್ಗಳಂತ ಹೇಳಿದ್ರೆ ಯಾವುದೇ ರೀತಿ ಅವರಿಗೆ ತೊಂದರೆ ಇಲ್ಲದೆ ಇರುವಂತಹ ಮಹಿಳೆಯರಲ್ಲಿ ಮಾಡುವಂತಹ ಟೆಸ್ಟ್ಗಳಿದು, ತಪಾಸಣೆಗಳು. ಈ ಒಂದು ಕ್ಯಾನ್ಸರ್ ಆಗಿ ಬದಲಾಗುವ ಒಂದು 5-10 ವರ್ಷ ಮುಂಚಿತವಾಗಿ ಇದನ್ನ ಕಂಡುಹಿಡಿಯುತ್ತೆ. ಶುರು ಹಂತದ ಒಂದು ಪ್ರೀ ಕ್ಯಾನ್ಸರಸ್ ಲೀಷನ್ಸ್ನ ಇದು ಕಂಡುಕೊಟ್ಟು ಒಂದು ಹೈ ರಿಸ್ಕ್ ರೋಗಿಗಳನ್ನ ನಮ್ಮ ಬಳಿ ಕರೆದುಕೊಂಡು ಅವರಿಗೆ ಮುಂಚಿತವಾಗಿ ಚಿಕಿತ್ಸೆಯನ್ನು ಕೊಟ್ಟು ಸಂಪೂರ್ಣ ಗುಣಮುಕ್ತವಾಗಿ ಮಾಡಲು ಅದು ಸಹಾಯಕಾರಿ ಆಗುತ್ತೆ. ಹೀಗೆ ಸ್ತನ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಪರೀಕ್ಷೆ ಅಂತ ಹೇಳಿದ್ರೆ ಎಲ್ಲರೂ ಕೇಳಿರ್ಬೋದು, ಇದು ಒಂದು ಮ್ಯಾಮೋಗ್ರಫಿ ತಪಾಸಣೆ ಅಂತ ಹೇಳ್ಬಿಟ್ಟು. 20 ವರ್ಷದ ಆಸುಪಾಸಿನ ಹೆಣ್ಮಕ್ಳು ಅಥವಾ ಮಹಿಳೆಯರು ಪ್ರತಿ ತಿಂಗಳು ಒಂದು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂದ್ರೆ ಸ್ವಸ್ತನ ಪರೀಕ್ಷೆಯನ್ನ ಮಾಡಿಕೊಂಡು ಬರುವಂತದ್ದು. ಇದನ್ನ ಪ್ರತಿ ತಿಂಗಳ ಮುಟ್ಟಿನ ನಂತರದ ಒಂದು ವಾರದಲ್ಲಿ ಕನ್ನಡಿಯ ಮುಂದೆ ನಿಂತುಕೊಂಡು ತಮ್ಮ ಎರಡೂ ಸ್ತನಗಳನ್ನ ಒಬ್ಸರ್ವ್ ಮಾಡಿಬಿಟ್ಟು, ಅಂದ್ರೆ ಕಣ್ಣಿಗೆ ಕಾಣಿಸುವಂತ ಏನಾದ್ರು ಬದಲಾವಣೆ ಇದೆಯಾ ಅಂತ ನೋಡ್ಕೊಳ್ಳುವಂಥದ್ದು ಮೊದಲನೆಯ ಸ್ಟೆಪ್ಪು. ಎರಡನೇದಾಗಿ ಕುತ್ಕೊಂಡು, ಮುಂದೆ ಬಾಗ್ಕೊಂಡು, ಹಾಗೆ ಮಲ್ಕೊಂಡು ಈ ಮೂರು ಪೊಸಿಷನ್ ಅಲ್ಲಿ ಸ್ತನಗಳನ್ನ ಮುಟ್ಬಿಟ್ಟು ಯಾವ್ದಾದ್ರು ಗಂಟಿದೆಯಾ ಅಂತ ಫೀಲ್ ಮಾಡುವಂಥದ್ದು. ಸೊ ಇದನ್ನ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ. ಇದನ್ನ 20 ವರ್ಷದಿಂದನೇ ಮಾಡ್ತಾ ಬರಬೇಕು. ಇನ್ನು 30 ವರ್ಷದ ಆಸುಪಾಸಿನ ಮಹಿಳೆಯರು ಕ್ಲಿನಿಕಲ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂದ್ರೆ ವೈದ್ಯರ ಬಳಿ ಹೋಗ್ಬಿಟ್ಟು ಒಂದು ಚೆಕಪ್ ಮಾಡಿಸುವಂಥದ್ದು ಅರ್ಲಿ ಡಿಟೆಕ್ಷನ್ಗೆ ಹೆಲ್ಪ್ ಆಗುತ್ತೆ. ಇನ್ನೇನು ನಾವು ಸ್ಕ್ರೀನಿಂಗ್ ಟೆಸ್ಟ್ ಅಂತ ಹೇಳ್ತೀವಿ, ಇದು 40 ವರ್ಷದ ಮಹಿಳೆಯರು ಪ್ರಾರಂಭ ಮಾಡಬೇಕಾಗಿರುವಂಥದ್ದು. ಪ್ರತಿ 2 ವರ್ಷಕ್ಕೊಮ್ಮೆ ಈ ಒಂದು ಮ್ಯಾಮೋಗ್ರಫಿಯನ್ನ ಮಾಡಿಸುವಂಥದ್ದು. ಏನಿದು ಮ್ಯಾಮೋಗ್ರಫಿ ಅಂತ ಹೇಳಿದ್ರೆ, ಒಂದು ಎಕ್ಸ್ರೇ ಮತ್ತು ಸ್ಕ್ಯಾನಿಂಗ್ ತಪಾಸಣೆಯ ಮೂಲಕ ಈ ಬ್ರೆಸ್ಟ್ ನ ಸ್ಟಡಿ ಮಾಡಲಾಗತ್ತೆ. ಬ್ರೆಸ್ಟ್ ಅಲ್ಲಿ ಇರುವಂಥದ್ದು ಮ್ಯಾಕ್ಸಿಮಮ್ ಕೊಬ್ಬಿನಂಶ, ಫ್ಯಾಟಿ ಟಿಶ್ಯೂ ಇರುತ್ತೆ. ಇದರಲ್ಲಿ ಆಗುವಂತಹ ಚೇಂಜಸ್ ನ ಈ ಎರಡು ತಪಾಸಣೆಗಳು ಕಂಡುಕೊಳ್ಳುತ್ತೆ. ಇದರಲ್ಲಿ ಕೈಯಲ್ಲಿ ನಾವು ಮುಟ್ಟಿ ಮಾಡುವಂತಹ ತಪಾಸಣೆಯಲ್ಲೂ ಮಿಸ್ ಆಗುವಂತಹ ಕೆಲವೊಂದು ಲೀಷನ್ಸ್ ನ ಕಂಡುಕೊಟ್ಟು ತುಂಬಾ ಅತಿ ವೇಗವಾಗಿ ಇದು ಏನಾದ್ರು ತೊಂದರೆ ಇದ್ರೆ ನಮಗೆ ತಿಳಿಸ್ಕೊಡುತ್ತೆ. ಸೊ ಅಪಾಯದ ಸೂಚನೆ ಹೆಚ್ಚು ಇದ್ರೆ ಅಥವಾ ಫ್ಯಾಮಿಲಿ ಹಿಸ್ಟ್ರಿ ಹೆಚ್ಚು ಇದ್ರೆ ಇವನ್ 40 ವರ್ಷ ಒಳಪಟ್ಟ ಮಹಿಳೆಯರು ಕೂಡ ಈ ಒಂದು ಮ್ಯಾಮೋಗ್ರಫಿಗೆ ತಾವು ಒಳಪಡಿಸ್ಕೊಳ್ಬಹುದು. ಸೊ ಲಕ್ಷಣಗಳೇನಾದ್ರು ಇದ್ರೆ ವಯಸ್ಸಿನ ನಿರ್ಬಂಧ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ತನ ಕ್ಯಾನ್ಸರ್ನ ತಡೆಯಲು ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಲೈಫ್ ಸ್ಟೈಲ್ ಚೇಂಜಸ್ಸು ತುಂಬಾ ಅತ್ಯವಶ್ಯಕ. ಒಂದು ಸಮತೋಲನ ಭರಿತವಾದ ಆಹಾರದ ಸೇವನೆ, ಉಪ್ಪಿನ ಅಂಶ, ಎಣ್ಣೆ, ಕೊಬ್ಬಿನ ಅಂಶವನ್ನೆಲ್ಲ ಆಹಾರದಲ್ಲಿ ಆದಷ್ಟು ಅವಾಯ್ಡ್ ಮಾಡುವಂಥದ್ದು, ಇನ್ನು ತೂಕವನ್ನು ನಿಯಮಿತ ಹಂತದಲ್ಲಿ ಇಟ್ಕೊಳ್ಳುವಂಥದ್ದು, ದಿನನಿತ್ಯ ವ್ಯಾಯಾಮವನ್ನ ಮಾಡುವಂಥದ್ದು, ದುಶ್ಚಟಗಳಾದ ಮದ್ಯಪಾನ ಮತ್ತು ಧೂಮಪಾನದಿಂದ ದೂರ ಇರುವಂಥದ್ದು, ಮತ್ತೆ ಸ್ತನಪಾನಕ್ಕೆ ಪ್ರೋತ್ಸಾಹವನ್ನು ನೀಡುವಂಥದ್ದು. ಸೊ ಬ್ರೆಸ್ಟ್ ಫೀಡಿಂಗಿಗೆ ಅವಕಾಶ ಇದ್ದಾಗೆಲ್ಲ ಹೆರಿಗೆಯ ನಂತರ 1ರಿಂದ 2 ವರ್ಷ ಕಂಟಿನ್ಯೂಸ್ ಬ್ರೆಸ್ಟ್ ಫೀಡಿಂಗ್ ಮಾಡೋದು ಕೂಡ ಬ್ರೆಸ್ಟ್ ಕ್ಯಾನ್ಸರ್ನ ಪ್ರಿವೆಂಟಿವ್ ಅಂತ ಹೇಳ್ಬೋದು. ಇನ್ನು ಆ ಒಂದು ವಯಸ್ಸಿಗೆ ತಕ್ಕಂಗೆ ತಪಾಸಣೆಗಳೇನಿದೆ, ಸ್ಕ್ರೀನಿಂಗ್ ಟೆಸ್ಟು, ಮ್ಯಾಮೋಗ್ರಫಿ ಇದನ್ನೆಲ್ಲ ಮಾಡಿಸ್ತಾ ಇರುವಂಥದ್ದು. ಸೊ ಯಾವಾಗ ಏನಾದ್ರು ತೊಂದರೆ ಕಾಣಿಸ್ತು ಅಂತ ಹೇಳಿದಾಗ ಇದಕ್ಕೆ ಚಿಕಿತ್ಸೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ತುಂಬಾ ಕಡಿಮೆಯ ಒಂದು ಸೈಜಲ್ಲಿ ಲಂಪ್ ಡಿಟೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಫಸ್ಟ್ ಅಂಡ್ ಫೋರ್ಮೋಸ್ಟ್ ಸರ್ಜರಿ, ಅಂದ್ರೆ ಪ್ರಿವೆಂಟಿವ್ ಬ್ರೆಸ್ಟ್ ಕನ್ಸರ್ವಿಂಗ್ ಸರ್ಜರಿ ಅಂತ ಕೂಡ ಇರುತ್ತೆ, ಬ್ರೆಸ್ಟ್ ರಿಮೂವಲ್ ಸರ್ಜರಿ ಅಂತಾನೂ ಇರುತ್ತೆ. ಆ ಒಂದು ರಿಪೋರ್ಟಿಗೆ ತಕ್ಕಂಗೆ, ಬಯಾಪ್ಸಿ ರಿಪೋರ್ಟಿಗೆ ತಕ್ಕಂಗೆ ಅದರ ನಂತರ ರೇಡಿಯೋಥೆರಪಿ ಏನಾದ್ರು ಚಿಕಿತ್ಸೆ ಬೇಕಾ ಅಂತ ಹೇಳಿ ಆ ಒಂದು ಕ್ಯಾನ್ಸರ್ ತಜ್ಞರು ಅದನ್ನ ಡಿಟರ್ಮಿನ್ ಮಾಡ್ತಾರೆ. ಸೊ ಇದೆಲ್ಲದಕ್ಕಿಂತ ಮುಂಚಿತವಾಗಿ ಕಂಡುಹಿಡ್ಕೊಳ್ಳಿಕ್ಕೆ ಯಾವಾಗಲೂ ಸ್ಕ್ರೀನಿಂಗ್ ಟೆಸ್ಟ್ ಅಗತ್ಯ. ನೆಕ್ಸ್ಟು ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅಥವಾ ಸರ್ವೈಕಲ್ ಕ್ಯಾನ್ಸರ್, ಇದರ ಒಂದು ಹೈ ರಿಸ್ಕ್ ಫ್ಯಾಕ್ಟರ್ಸ್ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನೀವು ಕೇಳಿರ್ತೀರಾ HPV virus ಸೋಂಕು ಏನು, ಈಗ HPV vaccine ಅಂತ ಬಂದಿದೆ. ಸೊ HPV virus ಸೋಂಕು ಅನ್ನೋದು ಈ ಒಂದು ಸರ್ವೈಕಲ್ ಕ್ಯಾನ್ಸರ್ಗೆ ಒಂದು ಕಾರಣ. ಈ HPV ಸೋಂಕು ಹರಡುವಂಥದ್ದು ಲೈಂಗಿಕ ಚಟುವಟಿಕೆಯಿಂದ. ಯಾರ್ಯಾರು ಲೈಂಗಿಕ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರ್ತಾರೋ, ಮದುವೆ ಆದ ಎಲ್ಲ ಒಂದು ಮಹಿಳೆಯರು ಪುರುಷರು ಈ ಒಂದು HPV ಸೋಂಕಿಗೆ ಅವರು ರಿಸ್ಕ್ ಫ್ಯಾಕ್ಟರ್ ಆಗಿರ್ತಾರೆ. ಇನ್ನು ಕಡಿಮೆ ವಯಸ್ಸಿನಲ್ಲೇ ಮದುವೆ, ಬಾಲ್ಯದಲ್ಲಿ ಮದುವೆ, ಅನೇಕ ಗರ್ಭಧಾರಣೆಗಳು ಮತ್ತು ಸ್ವಚ್ಛತೆಯ ಕೊರತೆ, ಅನ್ಹೈಜಿನಿಕ್ ಅಟ್ಮಾಸ್ಫಿಯರು, ಧೂಮಪಾನ, ಇದೆಲ್ಲದೂ ಕೂಡ ಹೈ ರಿಸ್ಕ್ ಫ್ಯಾಕ್ಟರ್ಸ್ ಆಗುತ್ತೆ. ಏನು ಸರ್ವೈಕಲ್ ಕ್ಯಾನ್ಸರಿನ ಲಕ್ಷಣಗಳು ಅಂತ ಹೇಳಿದ್ರೆ, ತುಂಬಾ ಸ್ಮೆಲ್ ಇರುವಂತಹ ಒಂದು ಡಿಸ್ಚಾರ್ಜ್, ವೈಟ್ ಡಿಸ್ಚಾರ್ಜ್, ದುರ್ವಾಸನೆಯುಕ್ತ ಯೋನಿಸ್ರಾವ ಅಂತ ಹೇಳ್ತೀವಿ. ಇನ್ನು ಇಂಟರ್ಮೆನ್ಸ್ಟ್ರಲ್ ಬ್ಲೀಡಿಂಗ್, ಪ್ರತಿ ತಿಂಗಳ ಮುಟ್ಟಿನ ನಡುವೆನೂ ಕೂಡ ಒಂದು ಇರ್ರೆಗ್ಯುಲರ್ ಬ್ಲೀಡಿಂಗ್ ಆಗುವಂಥದ್ದು. ಪೋಸ್ಟ್ ಕಾಯ್ಟಲ್ ಬ್ಲೀಡಿಂಗ್ ಅಂದ್ರೆ ಸಂಭೋಗದ ನಂತರ ಒಂದು ರಕ್ತಸ್ರಾವ ಆಗುವಂಥದ್ದು. ಇನ್ನು ಕೆಳಗೆ ಹೊಟ್ಟೆ ನೋವು, ಯೂರಿನ್ ಮಾಡುವಾಗ ನೋವು, ಇದೆಲ್ಲದೂ ಪದೇ ಪದೇ ಆಗ್ತಾ ಇದ್ರೆ ಇದಕ್ಕೆ ಒಂದು ತಪಾಸಣೆಯ ಅಗತ್ಯ ಇದೆ, ಇದನ್ನ ಕಡೆಗಣಿಸಬಾರದು. ಇನ್ನು ಗರ್ಭಾಶಯದ ಕುತ್ತಿಗೆಯ ಕ್ಯಾನ್ಸರ್ ಸ್ಕ್ರೀನಿಂಗ್ ಪರೀಕ್ಷೆಗಳು ಏನು ಅಂತ ಹೇಳಿದ್ರೆ, ಸರ್ವೇ ಸಾಮಾನ್ಯವಾಗಿ ನಾವು ಮಹಿಳೆಯರಲ್ಲಿ ಈ ಬಿಳಿ ಸ್ರಾವವನ್ನು ನೋಡ್ತೀವಿ, ಏನು ವೈಟ್ ಡಿಸ್ಚಾರ್ಜ್ ಅಂತ ವೈದ್ಯರ ಹತ್ರ ಬರ್ತಾರೆ. ಬಟ್ 25-30 ವರ್ಷದ ನಂತರದಿಂದ ಈ ಬಿಳಿ ಸ್ರಾವದ ಪರೀಕ್ಷೆ ಏನು ನಾವು ಪ್ಯಾಪ್ಸ್ಮಿಯರ್ ಅಂತ ಹೇಳ್ತೀವಿ, ಇದನ್ನ ಎಲ್ಲಾ ಮಹಿಳೆಯರು 3 ವರ್ಷಕ್ಕೊಮ್ಮೆ ಮಾಡಿಸ್ತಾ ಬರಬೇಕು. ಇದರಲ್ಲಿ ಏನಾರು ಈ ಒಂದು HPV ಸೋಂಕಿಂದ ಅವಾಗಲೇ ಆ ಒಂದು ಕಣಗಳಲ್ಲಿ ಬದಲಾವಣೆ ಆಗಿದ್ರೆ ಅದನ್ನ ಕಂಡುಹಿಡಿಯಲಾಗತ್ತೆ. ಸೊ ಪಾಪ್ಸ್ಮಿಯರ್ ಪರೀಕ್ಷೆಯನ್ನ 30 ವರ್ಷದ ನಂತರ ಎಲ್ಲ ಮಹಿಳೆಯರು ಕೂಡ 3 ಇಯರ್ಸಿಗೊಮ್ಮೆ ಮಾಡಿಸ್ಕೊಳ್ಬೇಕು. ಇನ್ನು ಪ್ರಿವೆಂಟಿವ್ ಆಗಿ ನೀವು ಕೇಳಿರ್ಬೋದು HPV vaccine ತಡೆಗಟ್ಟುವಿಕೆಯಲ್ಲಿ ತುಂಬಾ ಒಂದು ಮುಖ್ಯ ಪಾತ್ರ ಈ ಒಂದು ವ್ಯಾಕ್ಸಿನ್ ಹೊರತ್ತೆ. ಇದನ್ನ ಹದಿಹರೆಯದ ಹೆಣ್ಮಕ್ಳು ಹಾಕೊಂಡಷ್ಟು ಇದು ಅತ್ಯಂತ ಪರಿಣಾಮಕಾರಿ ಒಂದು ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆನ್ಷನ್ಗೆ ಅಂತ ಕಂಡುಹಿಡಿಯಲಾಗಿದೆ. ಹದಿಹರೆಯದಲ್ಲಿ ಅಂದ್ರೆ 9ರಿಂದ 14 ವರ್ಷದ ಮಧ್ಯದಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಈ ಒಂದು HPV vaccine 2 dose ಮುಖಾಂತರ ಹಾಕಲಾಗತ್ತೆ. ನಂತರ ಒಂದು 25-46 ವರ್ಷದ ಮಧ್ಯದ ಮಹಿಳೆಯರು ಕೂಡ ಇದನ್ನ ಹಾಕ್ಸ್ಕೊಳ್ಬೋದು. ಆದ್ರೆ ಅವರಿಗೆ ಪಾಪ್ಸ್ಮಿಯರ್ ಒಂದು ಸ್ಕ್ರೀನಿಂಗ್ ಟೆಸ್ಟ್ ಮಾಡಿಬಿಟ್ಟು ಅಲ್ಲಿವರೆಗೂ ಆಗಿರುವಂತಹ ಒಂದು ಎಕ್ಸ್ಪೋಜರ್ ಇಂದ ಏನಾದ್ರು ತೊಂದರೆ ಆಗಿದೆಯಾ ಅಂತ ಕಂಡುಹಿಡ್ಕೊಂಡು ನಂತರ ಅವರು ವ್ಯಾಕ್ಸಿನ್ ಅನ್ನ ಹಾಕ್ಸ್ಕೊಳ್ಬೋದು. ಇನ್ನು ಯಾವುದೇ ಲಕ್ಷಣಗಳು ನಾನಾಗ್ಲೇ ಹೇಳ್ದಂಗೆ ಕಂಡು ಬಂದ್ರೆ ತಕ್ಷಣ ವೈದ್ಯಕೀಯ ತಪಾಸಣೆಯ ಅಗತ್ಯ ಇರುತ್ತೆ. ಗರ್ಭಾಶಯದ ಕುತ್ತಿಗೆಯ ಕ್ಯಾನ್ಸರ್ ತಡೆಗಟ್ಟುವಿಕೆಗೆ ಈ ಒಂದು HPV ಲಸಿಕೆ ಬಗ್ಗೆ ಅರಿತುಕೊಂಡು ತಮ್ಮ ಹೆಣ್ಣು ಮಕ್ಕಳಿಗೆ ಎಲ್ಲರೂ ಕೂಡ ಹಾಕ್ಸೋದು ಅತ್ಯವಶ್ಯಕ. ಲಸಿಕೆ ಪಡೆದ್ರೂ ಕೂಡ ಸ್ಕ್ರೀನಿಂಗ್ ತಪಾಸಣೆಯಿಂದ ದೂರ ಇರಬಾರ್ದು, ಅದನ್ನ ನೆನಪಿನಿಂದ 30 ವರ್ಷದಿಂದ ಮಾಡಿಸ್ಕೊಳ್ತಾ ಬರೋದು ತುಂಬಾ ಅವಶ್ಯಕ.
ಇನ್ನು ಇದನ್ನು ಹೊರತುಪಡಿಸಿ ಇತರ ಕ್ಯಾನ್ಸರ್ಗಳನ್ನು ನಾವು ನೆಕ್ಸ್ಟ್ ನೋಡುವಂಥದ್ದು ಅಂತ ಹೇಳಿದ್ರೆ ಗರ್ಭಾಶಯದ ಕ್ಯಾನ್ಸರ್. ಹೇಗೆ ಸ್ತನದ ಕ್ಯಾನ್ಸರ್ನ ಒಂದು ವಯಸ್ಸಿನ ಮಹಿಳೆಯರು ಅಂತ ಹೇಳಿದ್ರೆ ಒಂದು 40ರಿಂದ 70 ವರ್ಷದ ಮಹಿಳೆಯರಲ್ಲಿ ಈ ಸ್ತನ ಕ್ಯಾನ್ಸರ್ನ ನಾವು ನೋಡ್ತೀವಿ. ಎಕ್ಸ್ಟ್ರೀಮ್ ಆಫ್ ಏಜ್ ಇದ್ದೇ ಇರುತ್ತೆ, ಬಟ್ ಸಾಮಾನ್ಯವಾಗಿ ಈ ವಯಸ್ಸಿನ ಮಹಿಳೆಯರಲ್ಲಿ ನಾವು ನೋಡ್ತೀವಿ. ಇನ್ನು ಸರ್ವೈಕಲ್ ಕ್ಯಾನ್ಸರ್ನ ಆಲ್ಮೋಸ್ಟ್ 25 ವರ್ಷದಿಂದ 45 ವರ್ಷದವರೆಗಿನ ಹೆಣ್ಣು ಮಕ್ಕಳಲ್ಲಿ ನಾವು ನೋಡ್ತೀವಿ. ಅದೇ ರೀತಿ ಗರ್ಭಾಶಯದ ಒಂದು ಕ್ಯಾನ್ಸರ್ನ ನಾವು ಋತುಬಂಧದ ನಂತರದ ಮಹಿಳೆಯರಲ್ಲಿ ನೋಡುವುದು ಹೆಚ್ಚು. ಸೊ ಋತುಬಂಧದ ನಂತರ ಯಾವುದೇ ರೀತಿ ಒಂದು ರಕ್ತಸ್ರಾವ ಆದರೆ ಅದನ್ನ ಕಡೆಗಣಿಸದೆ ಒಂದು ವೈದ್ಯಕೀಯ ತಪಾಸಣೆ ಅಗತ್ಯ. ಅದರಲ್ಲಿ ಅಲ್ಟ್ರಾಸೌಂಡ್ ಅನ್ನೋದು ಮಾಡಿ ಗರ್ಭಕೋಶದ ಒಳಪದರ ಅಥವಾ ಎಂಡೋಮೆಟ್ರಿಯಮ್ ದಪ್ಪ ಇದೆ ಅಂದ್ರೆ ಥಿಕ್ಕಂಡ್ ಎಂಡೋಮೆಟ್ರಿಯಮ್ ಅಂತ ಕಂಡು ಬಂದ್ರೆ ಗರ್ಭಕೋಶದ ಬಯೋಪ್ಸಿ ಅಗತ್ಯ ಇರುತ್ತೆ. ಅದರಲ್ಲಿ ಇದು ಕ್ಯಾನ್ಸರ್ ಅಥವಾ ಅಲ್ವಾ, ಏನು ಹಾರ್ಮೋನ್ ಚೇಂಜಸ್ ಅಂತ ಕಂಡುಹಿಡಿಯಲಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ಒಂದು ಟ್ರೀಟ್ಮೆಂಟನ್ನು ಕೊಡ್ಬೋದು. ಸೊ ಕ್ಯಾನ್ಸರು ಮುಂಚಿನ ಕಾಲದಲ್ಲಿ ಇದ್ದಂಗೆ ಒಂದು ಮಹಾಮಾರಿ ಅಥವಾ ಕೇವಲ ಭಯ ಅನ್ನುವಂತಹ ದೊಡ್ಡ ರೋಗ ಅಲ್ಲ. ಅದರ ಒಂದು ಸರಿಪ್ರಮಾಣದ ಅರಿವು, ತಪಾಸಣೆ, ತಡೆಗಟ್ಟುವಿಕೆ ಇದೆಲ್ಲವೂ ಕೂಡ ಈಗಿನ ಕಾಲದಲ್ಲಿ ಪಾಲಿಸ್ತಾ ಬಂತು ಅಂತ ಹೇಳಿದ್ರೆ ಅದನ್ನ ನಾವು ಗೆಲ್ಲಬಹುದು ಅನ್ನೋದನ್ನ ರೋಗಿಗಳು ಅರ್ಥಕೊಳ್ಬೇಕಾಗತ್ತೆ. ಹಾಗೆಯೇ ಕೆಲವೊಂದು ತಪ್ಪು ಕಲ್ಪನೆಗಳು ಜನರಲ್ಲಿ ಇರುತ್ತೆ. ಅದು ಏನು ಅಂತ ಹೇಳಿದ್ರೆ, ಕ್ಯಾನ್ಸರ್ ಬಂತು ಅಂತ ಹೇಳಿದ್ರೆ ಅದು ಲೈಫ್ ಥ್ರೆಟ್ನಿಂಗು, ಅದಕ್ಕೆ ಯಾವುದೇ ರೀತಿ ಚಿಕಿತ್ಸೆನೇ ಇಲ್ಲ ಅಂತ ಹೇಳ್ಬಿಟ್ಟು ಆ ರೀತಿ ಅಲ್ಲ. ಈಗಿನ ಕಾಲದಲ್ಲಿ ಅರ್ಲಿ ಡಿಟೆಕ್ಷನ್ ಸೇವ್ಸ್ ಲೈವ್ಸ್ ಅಂತ ನೀವು ತಿಳ್ಕೊಳ್ಬೇಕು, ಗೊತ್ತಿರಬೇಕು. ಸೊ ಸರಿಯಾದ ಒಂದು ಈ ಸ್ಕ್ರೀನಿಂಗ್ ಟೆಸ್ಟ್ಗಳನ್ನು ಮಾಡ್ಕೊಳ್ಳೋ ಅಂಥದ್ದು, ಯಾವುದೇ ರೋಗ ಲಕ್ಷಣಗಳು ಬಂದರೆ ಅದನ್ನ ಕಡೆಗಣಿಸದೆ ವೈದ್ಯಕೀಯ ತಪಾಸಣೆಗೆ ತಮ್ಮನ್ನ ಒಳಪಡಿಸ್ಕೊಳ್ಳುವಂಥದ್ದು ಅತ್ಯಂತ ಸಹಾಯಕಾರಿ ಅಂತಲೇ ನಾವು ಹೇಳ್ಬೋದು. ಅಷ್ಟೇ ಅಲ್ಲದೆ ಭಾರತೀಯ ಮಹಿಳೆಯರು ಯಾಕೆ ಸ್ಕ್ರೀನಿಂಗ್ ಇಂದ ಅವರು ಒಂಥರ ಹಿಂಜರಿತಾರೆ ಅಂತ ಹೇಳಿದ್ರೆ, ಎಲ್ಲಿ ಆಸ್ಪತ್ರೆಗೆ ಹೋದ್ರೆ ಏನಾದ್ರು ಕಾಯಿಲೆ ಅಂತ ಹೇಳ್ಬಿಡ್ತಾರೋ ಅನ್ನೋ ಒಂದು ಹೆದರಿಕೆ. ಎಷ್ಟೊಂದು ಜನರಿಗೆ ಅವೇರ್ನೆಸ್ ಅನ್ನೋದು ಇರೋದಿಲ್ಲ, ಅಂದ್ರೆ ಏನೇನು ಟೆಸ್ಟ್ ಮಾಡಿಸ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಇನ್ ಕೆಲವರಿಗೆ ಎಲ್ಲಿ ಹೋದ್ರೆ ಒಂದಿಷ್ಟು ಆರ್ಥಿಕವಾಗಿ ಅವರಿಗೆ ಒತ್ತಡ ಆಗತ್ತೆ ಅನ್ನೋ ಒಂದು ಭಯ ಇರುತ್ತೆ. ಸೊ ಕೊನೆಯದಾಗಿ ಕ್ಯಾನ್ಸರ್ ಅಂದ್ರೆ ಅದು ಒಂದು ಮರಣಶಾಸ್ತ್ರ ಅಲ್ಲ. ಇನ್ನೂ ಅದ್ರ ಬಗ್ಗೆ ಜನರಲ್ಲಿ ಅದು ಒಂದು ಮಹಾಮಾರಿ, ಚಿಕಿತ್ಸೆ ಇಲ್ಲದ ರೋಗ ಅಂತ ಹೇಳಿ ಒಂದು ದೊಡ್ಡ ಒಂದು ತಪ್ಪು ಕಲ್ಪನೆ ಇದೆ. ಜನರು ಅದ್ರ ಬಗ್ಗೆ ತಿಳ್ಕೊಂಡ್ಬಿಟ್ಟು ಈ ಒಂದು ತಪಾಸಣೆಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ಒಳಪಡಿಸ್ಕೊಂಡು ಹಾಗೆ ಕೆಲವೊಂದು ಸ್ಕ್ರೀನಿಂಗ್ ಟೆಸ್ಟ್ಗಳನ್ನ ಮಾಡಿಸ್ತಾ ಬಂತು ಅಂತ ಹೇಳಿದ್ರೆ ಅದರಿಂದ ದೂರ ಇರ್ಬೋದು. ಹಾಗೆ ಯಾವುದೇ ರೀತಿ ಅಸಮಾನ ರಕ್ತಸ್ರಾವ, ಗೆಡ್ಡೆಗಳು, ತೂಕ ಕಡಿಮೆ ಆಗ್ತಿದೆ, ಊಟ ಸೇರ್ತಿಲ್ಲ ಅನ್ನುವಂತಹ ಎಚ್ಚರಿಕೆ ಸೂಚನೆಗಳು ಬಂದ್ರೆ ಅದನ್ನ ಕಡೆಗಣಿಸಬಾರ್ದು. ಹಾಗೆ ಇಂದಿನ ಜೀವನ ಶೈಲಿ, ಒತ್ತಡ, ಆಹಾರ ಪದ್ಧತಿ ಹಾಗೂ ದೈಹಿಕ ಚಟುವಟಿಕೆ ಇಲ್ಲದೆ ಇರುವಂಥದ್ದು, ಮಹಿಳೆಯರಲ್ಲಿ ಎಸ್ಪೆಷಲಿ ಈ ಒಂದು ದೈಹಿಕ ಚಟುವಟಿಕೆಯ ಕೊರತೆ, ಇದೆಲ್ಲದೂ ಕೂಡ ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಸೂಕ್ತವಾದ ಒಂದು ಕ್ರಮಗಳನ್ನ ನಮ್ಮ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನ ಮಾಡಿಕೊಂಡು ಅದನ್ನ ಪಾಲಿಸ್ತಾ ಬಂತು ಅಂತ ಹೇಳಿದ್ರೆ ಅದು ಕೂಡ ಒಂದು ಕ್ಯಾನ್ಸರ್ನ ದೂರ ಇಡೋದ್ರಲ್ಲಿ ಸಹಾಯಕಾರಿ. ಮೊದಲ ಹೆರಿಗೆಯ ವಯಸ್ಸು ತುಂಬಾ ಕಡಿಮೆ ಇದ್ರೆ, ಹಾಗೆ ಕಡಿಮೆ ಮಕ್ಕಳ ಒಂದು ಸಂಖ್ಯೆ ಇದ್ರೆ, ತಡವಾದ ಒಂದು ಮೆನೋಪಾಸ್ ಆದ್ರೆ, ಇದೆಲ್ಲದೂ ಕೂಡ ಮಹಿಳೆಯರಲ್ಲಿ ವಿಶೇಷವಾಗಿ ಸ್ತನ ಕ್ಯಾನ್ಸರು ಹಾಗೂ ಗರ್ಭಾಶಯದ ಗೊರಳಿನ ಕ್ಯಾನ್ಸರ್ಗೆ ಒಂದು ಅಪಾಯದ ಸೂಚನೆ. ಸೊ ಅಂತಹ ಮಹಿಳೆಯರು ಅವಶ್ಯಕವಾಗಿ ತಮ್ಮ ಒಂದು ತಪಾಸಣೆಗಳನ್ನ ಮರೆಯದೆ ಮಾಡಿಸ್ಕೊಂಡು ಬರೋದು ಕೂಡ ತುಂಬಾ ಅತ್ಯವಶ್ಯಕ. ಪ್ಯಾಪ್ಸ್ಮಿಯರ್ ಮತ್ತು ಮ್ಯಾಮೋಗ್ರಫಿ ಸ್ಕ್ರೀನಿಂಗ್ ತಪಾಸಣೆಗಳನ್ನ 30 ಹಾಗೂ 40 ವರ್ಷದ ಮಹಿಳೆಯರು 2ರಿಂದ 3 ವರ್ಷಕ್ಕೊಮ್ಮೆ ಕಂಪಲ್ಸರಿಯಾಗಿ ಮಾಡಿಸ್ತಾ ಬರೋದು ಅತ್ಯವಶ್ಯಕ. ಮೆನೋಪಾಸ್ ನಂತರ ಕೂಡ ಮಹಿಳೆ ಆರೋಗ್ಯವಾಗಿ ಸಂತೋಷವಾಗಿ ಇರಬೇಕು ಅಂತ ಹೇಳಿದ್ರೆ, ಯಾವುದೇ ಒಂದು ರೋಗ ಲಕ್ಷಣಗಳನ್ನ ಕಡೆಗಣಿಸದೆ ತನ್ನ ಒಂದು ಆರೋಗ್ಯಕ್ಕೆ ಹೆಚ್ಚು ಒಂದು ಒತ್ತನ್ನ ಕೊಟ್ಬಿಟ್ಟು ಒಂದು ತನ್ನ ಜೀವನವನ್ನ ಸಾಗಿಸ್ಕೊಳ್ತಾ ಹೋಗಬೇಕು. ಕ್ಯಾನ್ಸರ್ಗಿಂತ ಒಂದು ಭಯ ದೊಡ್ಡದಲ್ಲ. ಅರಿವು, ತಪಾಸಣೆ ಹಾಗೂ ತಡೆಗಟ್ಟುವಿಕೆ ನಮ್ಮ ಶಕ್ತಿ ಅಂತ ಎಲ್ಲರೂ ತಿಳ್ಕೊಂಡು, ಅರ್ಲಿ ಡಿಟೆಕ್ಷನ್ ಸೇವ್ಸ್ ಲೈಫ್. ಸಮಯಕ್ಕೆ ಸರಿಯಾದ ಒಂದು ತಪಾಸಣೆ ನಮ್ಮ ಜೀವನಕ್ಕೆ ರಕ್ಷಣೆ. ಕ್ಯಾನ್ಸರ್ ಒಂದು ತಡೆಗಟ್ಟಬಹುದಾದ ಒಂದು ರೋಗ. ಸಮಯಕ್ಕೆ ತಪಾಸಣೆ ಮಾಡಿಸ್ಕೊಂಡ್ರೆ ಜೀವನಗಳನ್ನ ನಾವು ಉಳಿಸ್ಬೋದು. ಇದನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದ.
ಇದುವರೆಗೂ ಮಹಿಳೆಯರಲ್ಲಿ ಕ್ಯಾನ್ಸರ್ ಲಕ್ಷಣಗಳು, ತಪಾಸಣೆ ಹಾಗೂ ತಡೆಗಟ್ಟುವಿಕೆ ಕ್ರಮಗಳ ಕುರಿತು ಶಿವಮೊಗ್ಗದ ಪ್ರಸೂತಿ ಹಾಗೂ ಸ್ತ್ರೀರೋಗ ತಜ್ಞೆ ಡಾಕ್ಟರ್ ರಕ್ಷಾರಾವ್ ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.